Hi guys, welcome to Music Lover Chaitumari YouTube channel. So ನಾನು ಇವತ್ತು ಉಪಮಾ ಮಾಡಾಕತ್ತೀನಿ. ಸೊ ಹಂಗಂದ್ರೆ ಏನು ಅನ್ನೋದು ನಿಮ್ಗೆ ಲಾಸ್ಟ್ ಗೊತ್ತಾಗುತ್ತೆ, ಅದು ಯಾವ ರೆಸಿಪಿ ಅಂತೇಳಿ ಗೊತ್ತಾಗುತ್ತೆ ನಿಮ್ಗೆ ಲಾಸ್ಟ್ ಒಳಗೆ. ಸೊ ಈಗ ನಾನು ಉಳ್ಳಾಗಡ್ಡೆ ಟಮಾಟೆ ಎಲ್ಲ ಕಟ್ ಮಾಡ್ಕೊಂಡೀನಿ. ಕಟ್ ಮಾಡಿ ಇಟ್ಕೊಂಡು ಈಗ ಸ್ವಲ್ಪ ಕಡಂಗಿ ಗ್ಯಾಸ್ ಮೇಲೆ ಇಟ್ಟು ಹುರ್ಕೊಳಕತ್ತೀನಿ. ಸೊ ರವಾನ ಹುರ್ಕೊಳಕತ್ತೀನಿ ನೋಡಿರಿ ಈಗ ನಾನು. ಸೊ ಇದು ರವಕ್ಕೆ ಸ್ವಲ್ಪ ನಾನು ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿ ಹುರಿತೀನಿ. ಎಲ್ಲರೂ ಎಣ್ಣೆ ಹಾಕಿ ಹುರಿತಿರ್ತಾರಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಾಕಿ ಹುರಿಯಾಕ್ತೀನಿ. ಯಾಕಂದ್ರೆ ಇದು ಮಕ್ಕಳಿಗಾಗಿ ಮಾಡಾಕತ್ತಿದ್ದಿದ್ದು. ಸೊ ಚಿಕ್ಕ ಮಕ್ಳಿಗೆ ಅಂತ ಮಾಡಾಕತ್ತಿದ್ದು. ಸೊ ಮನ್ಯಾಗ 3 ಮಂದಿ ಅದಾರ, ಸೊ ಅವ್ರಿಗೆ ಮಾಡಾಕತ್ತೀನಿ ಇದನ್ನು ನಾನು. ಸೊ ನೋಡಿರಿ, ನಾನೀಗ ತುಪ್ಪ ಹಾಕೊಂಡಿನಿ ಒಂದು ಸ್ಪೂನ್ನಷ್ಟು. ಸೊ ಈ ರವಾನ ಸ್ವಲ್ಪ ಕೆಂಪು ಹೊಂಬಣ್ಣಕ್ಕೆ ಬರೋ ತನಕ ನಾವು ಹುರ್ಕೋಬೇಕಾಗತ್ತೆ. ರವೆ ಹುರಿಯೋದು ಕೆಂಪು ಹೊಂಬಣ್ಣಕ್ಕೆ ಬಂದಿರ್ಬೇಕು ನೋಡಿರಿ. ಸೊ ಹಾಗಾಗಿ ಸ್ವಲ್ಪ ಹೊತ್ತಸ್ಲಾರ್ದಂಗೆ ಹುರಿಯಾಕತ್ತೀನಿ ನಾನು. ಸೊ ನಾನು ಸೈಡಿಗೆ ಒಂದು ನೀರು ಹಾಕೊಂಡು ಇಟ್ಕೊಂಡಿದ್ನಿ, ಒಂದು 2 ಗ್ಲಾಸ್ನಷ್ಟು ನೀರು ಕಾಯಕಿಟ್ಟಿದ್ನಿ. ಒಬ್ಬೊಬ್ರು ಏನು ಒಗ್ಗರ್ಣೆ ಹಾಕಿ ಅದ್ರೊಳಗೆ ನೀರು ಹಾಕಿರ್ತಾರೆ, ಅದನ್ನ ಕುದಿಯಾಕಿಟ್ಟಿರ್ತಾರೆ. ಸೊ ನಾನು ಸಪ್ರೇಟಾಗಿ ನೀರು ಹಾಕೊಂಡು ಇಟ್ಕೊಂಡಿನಿ, ಯಾಕಂದ್ರೆ ರವಾನ ನಾನು ಮತ್ತೆ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ತಿರ್ತೀನಿ. ಸೊ ಈಗ ಆ ನೀರನ್ನ ತಳಗಿಳಿಸಿಟ್ಟ. ಸೊ ಸಣ್ಣ ಗ್ಯಾಸ್ ಹತ್ತಿರ್ತೈತೆ ಒಂದು ಕಡೆ, ಯಾವಾಗಲೂ ಎಲ್ಲರ ಮನ್ಯಾಗೂ ಗಮನಿಸ್ತಿರ್ಬೋದು. ಸೊ ನಮ್ಮ ಮನ್ಯಾಗ ಈ ಕಡೆ ಸಣ್ಣ ಗ್ಯಾಸ್ ಹತ್ತೈತಿ. ಸೊ ಹಂಗಾಗಿ ಸಣ್ಣ ಉರಿ ಒಳಗೆ ನಾನು ಅಡ್ಗೆ ಮಾಡಾಕ್ತೀನಿ. ಈಗ ಮತ್ತೆ ಗ್ಯಾಸ್ ಮ್ಯಾಗ ಕಡಂಗಿ ಇಟ್ಟೀನಿ. ಕಡಂಗಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೊಂಡಿನಿ ಒಂದು ಸ್ಪೂನ್ ಮ್ಯಾಗಷ್ಟು. ಯಾಕಂದ್ರೆ ತುಪ್ಪ ಹಾಕಿ ರವಾನ ಹುರಿದಿಟ್ಕೊಂಡು ಬಿಟ್ಟಿರ್ತೀವಿ. ಸೊ ಅದಕ್ಕೇನು ಹತ್ತಂಗಿಲ್ಲ, ಜಾಸ್ತಿ ಹತ್ತಂಗಿಲ್ಲ ಅಂಥೇಳಿ. ಸೊ ಆಮ್ಯಾಗ ಜೀರಿಗೆ ಸಾಸ್ವೆ ಹಾಕಿದ್ನಿ, ಮತ್ತು ಹಂಗೆ ಉಳ್ಳಾಗಡ್ಡೆ ಹಾಕೀನಿ. ಉಳ್ಳಾಗಡ್ಡೆ ಆದ ನೆಕ್ಸ್ಟ್ ಒಂದೇ ಒಂದು ಮೆಣಸಿನ್ಕಾಯಿ ಹೆರ್ಚ್ಕೊಂಡಿದ್ನಿ, ಜಾಸ್ತಿ ಸ್ವಲ್ಪ ಮಾಡ್ಬೇಕಂತೇಳಿ. ಸ್ವಲ್ಪ ಅದು ಮಾಡೋದ್ರೊಳಗೆ ಜಾಸ್ತಿನೇ ಆಗತೈತಿ. ಸೊ ಹಂಗೆ ಮತ್ತು ಟಮಾಟೆ ಹಾಕ್ಕೊಂಡು, ಸೊ ಕರ್ಬೇವು ಒಂದು ಮಿಸ್ ಆಗೈತಿ. ಸೊ ಇದಕ್ಕೆ ಮತ್ತು ಇನ್ನು ಉದ್ದಿನ ಬೇಳೆ ಎಲ್ಲ ಹಾಕ್ತಿರ್ತಾರೆ. ಸೊ ಅದನ್ನೆಲ್ಲ ಏನು ನಾನು ಆ್ಯಡ್ ಮಾಡಿಲ್ಲ. ಚಿಕ್ಕ ಮಕ್ಕಳಿಗೆ ಆ ಥರ ಎಲ್ಲ ಮಾಡಿ ಟೇಸ್ಟ್ ಮಾಡಿಕೊಟ್ರೆ ಅವ್ರು ಸಖತ್ತಾಗಿ ತಿಂತಾರೆ. ಸೊ ನಾನು ಅದನ್ನು ಉದ್ದಿನ ಬೇಳೆ ಹಾಕಿಲ್ಲ. ಪ್ಲಸ್ ಈಗ ಒಂದೆರಡು ಸ್ಪೂನ್ನಷ್ಟು, ಒಂದು 2-3 ಸ್ಪೂನ್ನಷ್ಟು ಶೇಂಗಾ ಪುಡಿನ ಹಾಕೊಳಕತ್ತೀನಿ ನಾನು. ಶೇಂಗಾ ಇಲ್ಲ ಕಾರಣ ಶೇಂಗಾ ಪುಡಿ ಹಾಕೊಳಕತ್ತೀನಿ. ಸೊ ಇದು ಒಂದು ಒಳ್ಳೆ ಥರ ಟೇಸ್ಟ್ ಕೊಡ್ತಿರ್ತೈತಿ ಇದು. ಸೊ ಈಗ ಒಂದು ಅರ್ಧ ಸ್ಪೂನ್ ಮ್ಯಾಲೆ ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ. ಯಾಕಂದ್ರೆ ಜಾಸ್ತಿ ಆದ್ರೆ ತಿನ್ನೋಕ್ಕಾಗಂಗಿಲ್ಲ, ಇನ್ನೂ ಕಮ್ಮಿ ಆದ್ರೆ ಹಾಕೊಂಡು ತಿನ್ಬೋದು, ಜಾಸ್ತಿ ಆದ್ರೆ ತಿನ್ನೋಕ್ಕಾಗಂಗಿಲ್ಲ ಉಪ್ಪಿಂದ. ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ ಒಳಗೆ ನಾನು ಸಾಲ್ಟನ್ನ ಮಿಕ್ಸ್ ಮಾಡೀನಿ ಈಗ. ಸೊ ಫ್ರೆಂಡ್ಸ್, ಉಪಮಾ ಅಂತಂದ್ರೆ ಏನು ಅನ್ನೋದು ನಿಮ್ಗೀಗ ಒಂಥರ ಐಡಿಯಾ ಬರ್ತಿರ್ಬೇಕು. ಸೊ ಈಕೆ ಅದನ್ನ ಮಾಡಾಕತ್ತಾಳ ಅಂತ ಅನಿಸ್ತಿದ್ದಿರ್ಬೇಕು. ಸೊ ಏನು ಮಾಡಾಕತ್ತೀನಿ ಅನ್ನೋದನ್ನು ನೀವು ಕಮೆಂಟ್ ಮಾಡಿರಿ ನನಗೆ ಹಂಗೆ ನೋಡಿದ ತಕ್ಷಣ. ಸೊ ಹಂಗೆ ಈಗ ಉಪ್ಮಾಕ್ಕೆ ಮಾಡ್ಬೇಕಂತೇಳಿ ರವಾನ ಎಲ್ಲ ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಆ್ಯಡ್ ಮಾಡೀನಿ. ಸೊ ಕುದಿಯಾಕಿಟ್ಟು ನೀರನ್ನ ಅದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ ಮತ್ತೆ.
ಸೊ ವಿಡಿಯೋ ಎಲ್ಲ ಭಾಳ ಶೇಕ್ ಆಗೈತಿ. ವಿಡಿಯೋ ಮಾಡೋ ಹೊತ್ನ್ಯಾಗ ಭಾಳ ನನ್ನ ಕೈ ಮೊದ್ಲು ನಡುಗ್ತೈತೆ ಜಾಸ್ತಿ. ಸೊ ಅದ್ರೊಳಗೆ ಸಿಕ್ಕಾಪಟ್ಟೆ ಶೇಕ್ ಆಗಕತ್ತೈತಿ ವಿಡಿಯೋ. ಯಾಕಂತಂದ್ರೆ ಒಂದು ಕೈಲೇ ಹಿಡ್ಕೊಳ್ಳೋದು, ಒಂದು ಕೈಲೇ ಮಾಡೋದು ಅಂತಂದ್ರೆ ಕಷ್ಟ ಆಗುತ್ತಲ್ಲ. ಹಂಗಾಗಿ ಆ ಫೋನ್ ಯಾಕಡೆ ಹೋಗುತ್ತೆ ಯಾಕಡೆ ಬರುತ್ತೆ ಅನ್ನೋದು ಗೊತ್ತಾಗ್ತಿರಂಗಿಲ್ಲ ಮಮ್ಮಿ. ಅದ್ರೊಳಗೆ ರೊಡ್ಗೈಲೆ ಅಂತಂದ್ರೆ ಬಲನ ಇರೋದಿಲ್ಲ ಅದ್ರೊಳಗೆ. ಸೊ ಅದ್ರಲ್ಲೇ ಹಿಡಿದು ಮಾಡ್ಬೇಕಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇರಲಿ, ಈಗ ಒಂದು ಸ್ವಲ್ಪ ಸಾಲ್ಟ್ ಹಾಕಿ, ಸಾರಿ ಸಾಲ್ಟ್ ಅಲ್ಲ, ಒಂದು ಸ್ವಲ್ಪ ಶುಗರ್ನೇ ಆ್ಯಡ್ ಮಾಡಿದ್ನಿ ಇದಕ್ಕೆ ಉಪ್ಮಾಕ. ಶುಗರ್ ಆ್ಯಡ್ ಮಾಡಿ ಕೊತ್ತಂಬರಿ ಹಾಕಿಬಿಟ್ಟು ನೋಡಿರಿ. ಸೊ ನಮ್ಮ ಬಿಸಿ ಬಿಸಿ ಉಪಮಾ ರೆಡಿ ಆಯ್ತು. ಈಗ ಬರ್ರಿ ಉಪಮಾ ತಿನ್ನೋಣ.
ಫ್ರೆಂಡ್ಸ್, ನಾನು ಜಾನನ್ ಸಂಬಂಧ ಅಂತ ಮಾಡೀನಿ ಇದನ್ನು. ಬಟ್ ಫಸ್ಟ್ ಟೇಸ್ಟ್ ಯಾವಾಗಲೂ ನಾನು ನೋಡ್ತಿರ್ತೀನಿ, ಆಕೆಗಂತ ಮಾಡಿರ್ತೀನಿ ಕರೆ, ಬಟ್ ನಾನು ಟೇಸ್ಟ್ ನೋಡ್ತಿರ್ತೀನಿ. ಎಲ್ಲನೂ ಹಾಕೀನಿ, ಆದ್ರೆ ಶೇಂಗಾ ಪುಡಿ ಹಾಕೀನಿ, ಮತ್ತು ಶೇಂಗಾ ಇದ್ದಿದ್ದೆಲ್ಲ ಶೇಂಗಾ ಪುಡಿ ಹಾಕೀನಿ. ಸೊ ಪ್ಲಸ್ ಮತ್ತು ಇದಕ್ಕೆ ಏನು ಮಿಸ್ ಮಾಡೀನಿ ಅಂತಂದ್ರೆ, ಏನಪ್ಪ ಅಂತಂದ್ರೆ ಕರ್ಬೇವು ಹಾಕಿಲ್ಲ. ವಾಪಸ್ ಇನ್ನೊಂದು ಏನೋ ಮಿಸ್ ಮಾಡೀನಿ, ಮಿಸ್ಟೇಕ್ ಆಗೈತೆ ನಂದು. ಸೊ ಆದರೂ ಚಲೋ ಆಗೈತಿ, ಸಪ್ಪಾಗೈತಿ. ಯಾಕಂದ್ರೆ ಹುಡುಗರ ಸಂಬಂಧ ಅಂತ ಮಾಡೀನಿ, ಮೂರು ಮಂದಿ ಹುಡುಗರು ತಿಂತಿರ್ತಾರೆ. ಸೊ ಹಂಗಾಗಿ ಈಗ ಮೆಣಸಿನ್ಕಾಯಿನ ಒಂದು ಹಾಕಿದ್ನಿ ನಾನು. ಸೊ ಇರಲಿ, ಇನ್ನೊಂದು ಹಾಕಬೇಕಾಗಿತ್ತು. ಮತ್ತು ಹೆಚ್ಚಿಗೆ ರವೆ ತೊಗೊಂಡು ಇನ್ನೊಂದು ಸ್ವಲ್ಪ ಮಾಡೋಣ ಅಂತಲೇ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ರವೆ ತೊಗೊಂಡು ಮಾಡೀನಿ. ಇದು ಸ್ಪೆಷಲಾಗಿ ತುಪ್ಪದೊಳಗೆ ಮಾಡಿದ್ದಿರ್ತೈತಿ. ಸೊ ಮಕ್ಳಿಗೆ ಸಕ್ರ ಆರೋಗ್ಯಕರವಾಗಿರ್ತೈತಿ, ಚಲೋ ಹತ್ತೈತಿ ಅವ್ರಿಗೆ ತಿನ್ನಕ್ಕೆ, ಟೇಸ್ಟ್ ಎಲ್ಲ ಚಲೋ ಇರ್ತೈತಿ. ಹಂಗೆ ನೀವು ಮನ್ಯಾಗ ಟ್ರೈ ಮಾಡಿರಿ. ಬರೀ ಎಣ್ಣೆ ಹಾಕಿ ಹುರಿದು ಕೊಡ್ತಿರ್ತೀರಿ, ಎಣ್ಣೆ ಹಾಕಿ ಹುರಿದ ರವೆ ಹುರಿತಿರ್ತೀರಿ. ಸೊ ಹಂಗೆ ಮಾಡ್ಲಾರ್ದ ತುಪ್ಪದೊಳಗೆ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ತಿನ್ನಕ್ಕೆ, ಮತ್ತು ಆರೋಗ್ಯಕರವಾಗಿಯೂ ಇರ್ತೈತಿ. ಸೊ ಒಮ್ಮೆ ಟ್ರೈ ಮಾಡಿರಿ ನೀವು ಹಂಗೆ. ಇವತ್ತು ನಂದು 96 ವಿಡಿಯೋ. ಸೊ ಇನ್ನು ನಾಲ್ಕು ಅಂದ್ರೆ ನಾಲ್ಕು ಅದಾವ. ಸೊ ಬಿಡಬಾರ್ದು ಬಿಡಬಾರ್ದು ಅಂತ ನಾನು ಅನ್ಕೋತೀನಿ. ಕಂಟೆಂಟ್ಗಳ ಕಮ್ಮಿ ಅದಾವ, ಕಂಟೆಂಟ್ ಏನೂ ಸಿಗ್ತಿಲ್ಲ ನನಗೆ. ಸೊ ಹಂಗಾಗಿ ಏನು ಚಿಕ್ಕ ಮಕ್ಳಿಗೆ ಮಾಡೋದೆಲ್ಲ ಮಾಡ್ಕೊತ ಆಟ ಆಡ್ಕೊತ ಕೂತ್ಬಿಟ್ಟು ನಾನು. ಸೊ ಚಿಕ್ಕ ಮಕ್ಳಿಗೆ ಮಾಡ್ಕೊಡೋದನ್ನು ತೋರ್ಸಕ್ಕೆ ಟ್ರೈ ಮಾಡಾಕತ್ತೀನಿ. ಸೊ ಇರಲಿ, ಇದು ಒಂದು ಕಂಟೆಂಟ್ನ. ಸೊ ಇದಕ್ಕೂ ಟೈಮ್ ಕೊಡಬೇಕು ಎಷ್ಟೊತ್ತಿದ್ರು. ಸೊ ಹಂಗಾಗಿ ಇದಕ್ಕೂ ಟೈಮ್ ಕೊಟ್ಟ ಮಾಡೀನಿ. ಸೊ ಅದನ್ನ ಈಗ ಪೋಸ್ಟ್ ಮಾಡ್ತೀನಿ ನಾನು. ಸೊ ಮತ್ತು ಹಂಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ ನಮ್ಮ ಚಾನಲ್ಗೆ, ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋಗಳಿಗೆಲ್ಲ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you so much friends, thank you, bye bye.